ಬಾಳೆಕಾಯಿ ರವಾ ಫ್ರೈ ಮಾಡುವ ವಿಧಾನ: ಬಾಳೆಕಾಯನ್ನು ಈ ರೀತಿ ಕಟ್ ಮಾಡಿ ನಂತರ ನಿಂಬೆ ರಸ, ಉಪ್ಪು, ಖಾರದ ಪುಡಿಯಲ್ಲಿ ಅದ್ದಿ ತೆಗೆಯಬೇಕು. ನಂತರ ಚಿರೋಟಿ ರವೆ, ಉಪ್ಪು, ಖಾರದ ಪುಡಿ ಅದರಲ್ಲಿ ಡಿಪ್ ಮಾಡಿ ನಂತರ ತಾವಾದಲ್ಲಿ ಈ ರೀತಿಯಾಗಿ ಬೇಯಿಸಬೇಕು. ಕೆಂಪಗಾಗುವವರೆಗೆ ಬೇಯಿಸಿದರೆ ಬಾಳೆಕಾಯಿ ರವಾ ಫ್ರೈ ತಯಾರಾಗುತ್ತದೆ. ಮಳೆಗಾಲಕ್ಕೆ ಹೇಳಿ ಮಾಡಿಸಿದ ಸ್ನ್ಯಾಕ್ಸ್ ಆಗುತ್ತದೆ. ನಿಮಗೂ ಇಷ್ಟವಾಗಬಹುದು. ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ಸ್ನಲ್ಲಿ ತಿಳಿಸಿ. ನಮಸ್ಕಾರ ವೀಕ್ಷಕರೇ.